ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿಭಟನೆಗೆ ತಯಾರಿ. ಚಾಮುಂಡಿ ಬೆಟ್ಟ ಉಳಿಸಿ, ದೇವಿಯನ್ನ ರಕ್ಷಿಸಿ. ಬೆಟ್ಟದ ಮಹಿಷಾಸುರ ಪ್ರತಿಮೆಯ ಮುಂಭಾಗವೇ ಹೋರಾಟಕ್ಕೆ ಸಿದ್ಧವಾಗಲಾಗಿದೆ. ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಪ್ರತಿಭಟನೆಗೆ ಕರೆಯನ್ನ ಕೊಡಲಾಗಿದೆ. ಕಾಮಗಾರಿಗಳಿಗೆ ಆರಂಭದಿಂದಲೂ ಮೈಸೂರಿಗರ ವಿರೋಧ ಇದೆ. ಅದಾದ ಮೇಲೂ ಕೂಡ ವಿರೋಧದ ನಡುವೆಯೂ ಇಲ್ಲಿ ಮುಂದುವರೆದಿರುವಂಥದ್ದು ಈ ಕಾಮಗಾರಿ. ಮೈಸೂರಿಗರ ವಿರೋಧದ ನಡುವೆಯೂ ಕೂಡ ಕಾಮಗಾರಿಯನ್ನ ಮುಂದುವರಿಸೋದಕ್ಕೆ ಸಜ್ಜಾಗಲಾಗ್ತಾ ಇದೆ. ಇನ್ನು ಪ್ರಮೋದಾದೇವಿ ಒಡೆಯರ್ ಭೇಟಿ ಕೊಟ್ಟಂತಹ ವೇಳೆಯಲ್ಲೂ ಕೂಡ ಸ್ಥಳೀಯರು ಈ ಬಗ್ಗೆ ಕಣ್ಣೀರನ್ನ ಹಾಕಿದ್ದಾರೆ. ಬೆಟ್ಟದ ಸಾಮರ್ಥ್ಯಕ್ಕಿಂತಲೂ ಮಿಗಿಲಾಗಿ ಒಂದು ಮನೆಯನ್ನ ನಿರ್ಮಾಣ ಮಾಡೋದು ಮುಂದೆ ಆಗಬಹುದಾದ ಎಲ್ಲಾ ತೊಂದರೆಗಳನ್ನ ಕೂಡ ಅಂದಾಜು ಮಾಡಿ ಹೋರಾಟವನ್ನ, ಪ್ರತಿಭಟನೆಯನ್ನ ನಡೆಸೋದಕ್ಕೆ ಈಗ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಈ ಕುರಿತು ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದಿದ್ದಾರೆ ಪ್ರಮೋದಾದೇವಿ. ಆದ್ರೂ ಇದ್ಯಾವುದನ್ನು ಲೆಕ್ಕಿಸದೆ ಕಾಮಗಾರಿ ಆರಂಭವಾಗ್ತಾ ಇರೋದು ನಿಜಕ್ಕೂ ಆತಂಕಕಾರಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಲವು ಕಟ್ಟಡ ಕಾಮಗಾರಿಗೆ ತಯಾರಿಯನ್ನ ನಡೆಸಲಾಗ್ತದೆ. ಅದರಲ್ಲೂ ಕೂಡ ಚಾಮುಂಡಿ ಬೆಟ್ಟ ಸಂರಕ್ಷಿತ ಅರಣ್ಯ ಪ್ರದೇಶ, ಇಲ್ಲಿ ಕಟ್ಟಡ ನಿರ್ಮಿಸೋ ಮೊದಲು ಅವು ಪರಿಸರಕ್ಕೆ ಏನೆಲ್ಲ ಹಾನಿ ಉಂಟು ಮಾಡಬಹುದು ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಬೆಟ್ಟದ ಧಾರಣಾ ಸಾಮರ್ಥ್ಯ ಮೀರಿ ಮನೆಗಳು ನಿರ್ಮಾಣವಾದ್ರೆ ಒಂದು ವೇಳೆ ಕುಸಿಯುವಂಥ ಭೀತಿ ಕೂಡ ಇರುತ್ತೆ. ಅನಧಿಕೃತ ಮನೆಗಳ ತೆರವುಗೊಳಿಸಬೇಕು, ಸಾರ್ವಜನಿಕರ ಗಮನಕ್ಕೆ ತಾರದೆ ಏಕಪಕ್ಷೀಯವಾಗಿ ಈ ರೀತಿ ಕಾಮಗಾರಿ ಆರಂಭ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಅದರಲ್ಲೂ ಕೂಡ ಮಹಿಷಾಸುರನ ಮುಂದೆಯೇ ಪ್ರತಿಭಟನೆಯನ್ನ ಕೈಗೊಳ್ಳಲಾಗ್ತಾ ಇದೆ.